ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಲವೊಂದು ಸ್ಕೂಲ್ಸ್ ಮತ್ತು ಕಾಲೇಜಲ್ಲಿ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕ ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಏನು ಒಂದು ಜ್ಞಾಪನ ಪತ್ರವನ್ನು ಬಿಡುಗಡೆ ಮಾಡಿದ್ರು ಅಫಿಷಿಯಲ್ ಆಗಿ. ಸೊ ಅದನ್ನ ಇಟ್ಕೊಂಡು ನಿಮಗೆ ಕ್ಲಿಯರ್ ಕಟ್ ಆಗಿ ಎಲ್ಲಾ ರೀತಿಯ ವಿವರಗಳನ್ನ ನಮ್ಮ ವಾಹಿನಿಯಿಂದ ಹೇಳಿದ್ದೆ. ಯೂಶಲಿ ಎಲ್ಲ ಏನಾಗುತ್ತೆ, ನಾನು ಮಾಡುವಂಥದ್ದೇ ಒಂದು ನಾಲ್ಕರಿಂದ ಐದು ನಿಮಿಷ ವಿಡಿಯೋ ಮ್ಯಾಕ್ಸಿಮಮ್. ಆ ಒಂದು ಡ್ಯೂರೇಷನ್ ಒಳಗಡೆ ಎಷ್ಟು ಕ್ಲಿಯರ್ ಕಟ್ ಆಗಿ ಹೇಳಲಿಕ್ಕೆ ಸಾಧ್ಯ ಎಲ್ಲವನ್ನ ಹೇಳಿರ್ತೀನಿ. ಇನ್ ಕೇಸ್ ಏನಾದರೂ ಜ್ಞಾಪನಾ ಪತ್ರಗಳ ಪುಟಗಳ ಸಂಖ್ಯೆ ಜಾಸ್ತಿ ಇದ್ದಂಥ ಪಕ್ಷದಲ್ಲಿ ಅದೊಂದು ಎಂಟರಿಂದ ಹತ್ತು ನಿಮಿಷ ಆಗ್ಬೋದು ಅಷ್ಟೇ. ಈಗ ಆದರೂ ಕೂಡ ತುಂಬ ಜನ ಒಂದಷ್ಟು ಡೌಟ್ಸನ್ನು ಎತ್ಕೊಂಡು ಕಮೆಂಟ್ಸ್ ಎಲ್ಲ ಮಾಡಿದ್ರು. ನಾನು ಸಾಧ್ಯವಾದಷ್ಟು ರೆಸ್ಪಾಂಡ್ ಮಾಡಿದೆ. ಅದರಿಂದ ಆಚೆಗೆ ಇನ್ನೂ ಸಾಕಷ್ಟು ಡೌಟ್ಸ್ ಇದೆ ಅವರಿಗೆ. ಅಂದರೆ ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಸೊ ದಯಮಾಡಿ ಅದಕ್ಕೆ ಪ್ರತಿಯೊಂದು ವಿಡಿಯೋಗಳನ್ನ ಸ್ಕಿಪ್ ಮಾಡೋದಾಗಲಿ ಅಥವಾ ಸ್ಟಾಪ್ ಮಾಡೋದಾಗಲಿ ದಯವಿಟ್ಟು ಮಾಡಬೇಡಿ. ಅವಾಗ ಏನಾಗುತ್ತೆ, ವಿಡಿಯೋ ನಿಮಗೆ ಅಪೂರ್ಣ ಆಗುತ್ತೆ, ಯಾವುದೇ ರೀತಿಯ ಪರಿಪೂರ್ಣವಾದ ಮಾಹಿತಿ ನೀವು ಪಡ್ಕೊಳ್ಳಿಕ್ಕೆ ನಿಮಗೆ ಸಮಸ್ಯೆಗಳಾಗುತ್ತೆ. ಅವಾಗ ಏನಾಗುತ್ತೆ, ನೀವು ಸುಮ್ಮನೆ ಡೌಟ್ಸ್ ಎತ್ಕೊಂಡು ಕಮೆಂಟ್ಸ್ ಮಾಡಿರ್ತಾರೆ ಅಷ್ಟೇ. ತುಂಬ ಜನ ಸರ್ ಈ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂಡರಲ್ಲಿ A P J Abdul Kalam school ಆಗಿರ್ಬೋದು, ಮೌಲಾನಾ ಆಜಾದ್ ಕಾಲೇಜ್ ಆಗಿ ಇಲ್ಲೆಲ್ಲ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸೊ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಯಾವಾಗ ಬಿಡ್ತಾರೆ ಅಂತ ಕೇಳಿದ್ರು. ಇದು ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಅಲ್ಲ, it's a purely offline application process. ನೋಡಿ, ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ಅಬ್ಸರ್ವ್ ಮಾಡಿ ಡೇಟನ್ನ, ನಿಮಗೆ ಇವತ್ತಿಂದ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶವನ್ನು ಮಾಡಿದ್ದಾರೆ. ನೋಡಿ, ಎಂಟನೇ ತಾರೀಕು ನಿಮಗೆ ಲಾಸ್ಟ್ ಡೇಟ್ ಬಂದು ಹತ್ತೊಂಬತ್ತನೇ ತಾರೀಕು. ಅರ್ಜಿ ಎಲ್ಲಿ ಸಿಗುತ್ತೆ ಹಾಗಾದ್ರೆ ತುಂಬಾ ಜನ ಕೇಳಿದ್ರು, ಸೊ ಅಪ್ಲಿಕೇಶನ್ ಎಲ್ಲಿ ಸಿಗುತ್ತೆ? ನೆನ್ನೆ ಹೇಳಿದ್ದೆ, ಅಪ್ಲಿಕೇಶನ್ ಸಿಕ್ಕುತ್ತೆ ಅನ್ನೋದಕ್ಕಿಂತ ಸೊ ಡಿಪಾರ್ಟ್ಮೆಂಟ್ ಅವರು ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಅಪ್ಲಿಕೇಶನ್ ಇಟ್ಕೊಂಡು ನಿನ್ನೆ ರಾತ್ರಿನೇ ವಿಡಿಯೋ ಮಾಡಿ ಹಾಕ್ಬಿಟ್ಟಿದ್ದು ನಾನು. ಸೊ ಯಾವ ಥರ ಅದನ್ನ ಫಿಲ್ ಮಾಡಬೇಕು, ನೀವು ಯಾರಿಗೆ ಅದನ್ನ ಸಬ್ಮಿಟ್ ಮಾಡಬೇಕು ಅಂತ. ನೋಡಿ, ಅದಕ್ಕೂ ಮೀರಿ ಇಲ್ಲಿ ಸೊ ವೆಬ್ಸೈಟ್ ಮುಖಾಂತರ ಬೇಕಾದ್ರೆ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು, ಅಥವಾ ನಾನೇ ಅದನ್ನ ನನ್ನ ಟೆಲಿಗ್ರಾಮ್ ಚಾನಲ್ ಈಗಾಗಲೇ ಅಪ್ಲಿಕೇಶನ್ ಫಾರ್ಮೇಟ್ ಹಾಕ್ಬಿಟ್ಟಿದ್ದೀನಿ, ನೀವು ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಯಾರು ಜಾಯ್ನ್ ಆಗಿಲ್ಲ ಟೆಲಿಗ್ರಾಮ್ಗೆ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಸೊ ದಯಮಾಡಿ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ನೋಡಿ, ಇಲ್ಲಿ ಸಂಬಂಧಪಟ್ಟಂತ ಜಿಲ್ಲಾ ಕಚೇರಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತಿದೆ ಇಲ್ಲಿ. ಸೊ ಎಲ್ಲಿ ಸಿಗುತ್ತೆ ಇದು? ಸಂಬಂಧಪಟ್ಟಂತ ಜಿಲ್ಲಾ ಕಚೇರಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ. ನೋಡಿ, ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಅಥವಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಇರುತ್ತೆ ಅದು, ಆಯ್ತಾ? ನೀವು ಅಲ್ಲಿ ಹೋಗಿ ವಿಸಿಟ್ ಮಾಡಿ ನೀವು ಅಪ್ಲಿಕೇಶನ್ ಅಲ್ಲಿ ಕಲೆಕ್ಟ್ ಮಾಡ್ಕೊಳ್ಬೋದು, ಅಥವಾ ನೀವು ಎಲ್ಲೂ ಹೋಗೋ ಅವಶ್ಯಕತೆನೇ ಇಲ್ಲ. ಈಗ ಆಲ್ರೆಡಿ ಅದೊಂದು ಅಪ್ಲಿಕೇಶನ್ ಫಾರ್ಮೇಟ್ ನಮಗೆ ಸಿಕ್ಕಿ ನಿನ್ನೆ ರಾತ್ರಿನೇ ಅದನ್ನು ವಿಡಿಯೋ ಕೂಡ ಮಾಡಿದ್ದೀನಿ. ನಾನು ಅವಾಗಲೇ ಹೇಳಿದಾಗ ಟೆಲಿಗ್ರಾಮ್ಗೆ ಶೇರ್ ಆಗಿದೆ. ಸೊ ದಯಮಾಡಿ ಅದನ್ನು ಡೌನ್ಲೋಡ್ ಮಾಡಿ ಪ್ರಿಂಟ್ ತಗೊಂಡು ನೀಟಾಗಿ ಅದನ್ನು ಫಿಲ್ ಮಾಡಿ. ಯಾವ ಥರ ಫಿಲ್ ಮಾಡಬೇಕು ಅಂತಲೂ ಈಗಾಗಲೇ ಹೇಳಿದ್ದೀನಿ. ಆಮೇಲೆ ಇದರಿಂದ ಆಚೆಗೆ ಇನ್ನೊಂದು ನನಗೆ ಪ್ರಶ್ನೆ ಏನು ಕೇಳಿದ್ರು ಅಂದರೆ, ಟಿ ಇ ಟಿ ಕಂಪಲ್ಸರಿನ ಅಂತ ಕೇಳಿದ್ರು. ಖಂಡಿತವಾಗ್ಲೂ ಟಿ ಇ ಟಿ ಕಂಪಲ್ಸರಿಯ ಬಗ್ಗೆ ಯಾವುದೇ ರೀತಿಯ ಅಧಿಕೃತವಾದಂಥ ಮಾಹಿತಿಯನ್ನು ಇವ್ರ ಇಲಾಖೆಯಿಂದ ಕೊಟ್ಟಿಲ್ಲ, ಆಯಿತಾ? ಅಕಾರ್ಡಿಂಗ್ ಟು ಮಿ ಇಲ್ಲಿ ಟಿ ಇ ಟಿ ಏನು ಕಂಪಲ್ಸರಿ ಇಲ್ಲ ಇದಕ್ಕೆಲ್ಲ. ಯಾಕೆಂದರೆ ಇದೆಲ್ಲ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕ ಹುದ್ದೆಗಳಾದ್ರಿಂದ ಇಲ್ಲೇನು ಕಂಪಲ್ಸರಿ ಇಲ್ಲ. ಸೊ ಎಲ್ಲಿ ಕಂಪಲ್ಸರಿ ಅಂದರೆ ಕೆ ವಿ ಎಸ್ ರಿಕ್ರೂಟ್ಮೆಂಟ್ ಇದೆ ನೋಡಿ. ಸೊ ಈ ದೊಡ್ಡ ದೊಡ್ಡ ನವೋದಯ ಸ್ಕೂಲ್ಸಲ್ಲಿ ಅಥವಾ ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಈ ಥರದ ರೆಪ್ಯೂಟೆಡ್ ಸ್ಕೂಲ್ಸು ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಅಲ್ಲಿ ಕಂಪಲ್ಸರಿ ಮಾಡಿದ್ದಾರೆ. ಕೆಲವೊಂದು ಸಂ ಇಲ್ಲೆಲ್ಲ ಏನು ಮಾಡಿಲ್ಲ ಅದನ್ನು, ಏನು ಅದ್ರ ಬಗ್ಗೆ ವರಿ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದರಿಂದ ಆಚೆಗೆ ಇನ್ನೂ ತುಂಬಾ ಜನ ಏನು ನನಗೆ ಕ್ವಶನ್ಸ್ ಕೇಳಿದ್ರು ಅಂದ್ರೆ, ಸರ್ ನಾವು ಅಟ್ ಎ ಟೈಮು ಎರಡು ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೋದಾ ಅಂತ ಕೇಳಿದ್ರೆ, ಅಂದ್ರೆ ಅತಿಥಿ ಉಪನ್ಯಾಸಕ ಹುದ್ದೆಗೂ ಅಪ್ಲಿಕೇಶನ್ ಹಾಕ್ಬೋದಾ, ಅತಿಥಿ ಶಿಕ್ಷಕ ಹುದ್ದೆಗೂ ಅಪ್ಲಿಕೇಶನ್ ಹಾಕ್ಬೋದಾ ಅಂತ. ಸೊ ಹೇಗೆ ಅದನ್ನ ಕನ್ಸಿಡರ್ ಮಾಡ್ತಾರೆ ಅಂತ ಕೇಳಿದ್ದಾರೆ. ಇದನ್ನ ನೀವು ಅವ್ರನ್ನೇ ಕೇಳಬೇಕು. ಯಾಕಂದ್ರೆ ಈಗ ಸೊ ಅವ್ರು ಹೇಗೆ ಅದನ್ನ ಪರಿಗಣಿಸ್ತಾರೆ ಅನ್ನೋದು ಅವ್ರಿಗೆ ಬಿಟ್ಟ ವಿಚಾರ ಅದು. ನೀವು ಅಟ್ ಎ ಟೈಮು ಎರಡು ಹುದ್ದೆಗಳಿಗೂ ಅಪ್ಲಿಕೇಶನ್ ಹಾಕಿದ್ರೆ ನೀವು ಆಯ್ಕೆ ಮಾಡ್ಕೊಳ್ಬೇಕಾಗಿರೋದು ನಿಮಗೆ ಬಿಟ್ಟಿದ್ದು. ನಿಮಗೆ ಅದು ಪ್ರೆಷರೈಸ್ ಆಗುತ್ತೆ. ಒಂದು ಟೈಮ್ ಬೌಂಡಿಂಗ್ ಅಂತ ಇರುತ್ತೆ. ಈಗ ಅತಿಥಿ ಉಪನ್ಯಾಸಕರಿಗೆ ಅದೊಂದು ಟೈಮ್ ಫಾರ್ಮ್ಯಾಟ್ ಇರುತ್ತೆ. ಸೊ ಹೇಗೆ ಅಲ್ಲಿ ನೀವು ಲೆಕ್ಚರಿಂಗ್ ಕೊಡಬೇಕು ಅಂತ, ಅಥವಾ ಅತಿಥಿ ಶಿಕ್ಷಕರಾದರೆ ನೀವು ಆಯ್ಕೆಯಾಗಿ ಅಲ್ಲಿ ಹೇಗೆ ಟೀಚ್ ಮಾಡಬೇಕು ಅಂತ ಅದಕ್ಕೊಂದು ಟೈಮ್ ಬೌಂಡಿಂಗ್ ಇರುತ್ತೆ. ಅವೆರಡೂ ಮಿಸ್ ಮ್ಯಾಚ್ ಆದರೆ ನೀವು ಎರಡೂ ಅವಧಿಗಳಲ್ಲಿ ವರ್ಕ್ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಸೊ ಇದು ನನ್ನ ಅಭಿಪ್ರಾಯ, ನಾನು ಅನ್ಕೊಂಡಿರೋದು. ಇಲ್ಲ ಅವಕಾಶ ಇದೆ ಇಲ್ವಾ ಅನ್ನೋದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ ಅದು. ಯಾಕಂದ್ರೆ ದಯಮಾಡಿ ನೋಡಿ, ಇಲ್ಲಿ ಒಂದು ಸಹಾಯವಾಣಿ ಇದೆ, ಅವರ ಜಿಮೇಲ್ ಐಡಿಯನ್ನು ಕೊಟ್ಟಿದ್ದಾರೆ, ಅವರ ವೆಬ್ಸೈಟ್ ಇದೆ, ನೀವು ಕಾಲ್ ಮಾಡಿ ಕೇಳ್ಕೊಳ್ಬೋದು. ಸರ್, ನಾವು ಅಟ್ ಎ ಟೈಮು ನಮ್ಮದು ಪಿ ಜಿಗೆ ಬೇಕಾದಂಥ ಕ್ವಾಲಿಫಿಕೇಶನ್ ಇದೆ, ಗೆಸ್ಟ್ ಟೀಚರ್ಸ್ಗೆ ಬೇಕಾದಂಥ ಕ್ವಾಲಿಫಿಕೇಶನ್ ಇದೆ, ನಾವು ಎರಡಕ್ಕೂ ಅಪ್ಲೈ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಂತ ನೀವು ಅದನ್ನು ಕೇಳ್ಕೊಳ್ಬೇಕು. ಯೂಶಲಿ ನನ್ನ ಪ್ರಕಾರವಾಗಿ ಹಾಗೆಲ್ಲ ಕನ್ಸಿಡರ್ ಮಾಡಲ್ಲ ಅಂತ ಅನ್ಕೊಂಡಿದ್ದೀನಿ. ಅಥವಾ ಯಾರಿಗಾದ್ರೂ ಒಲವಿದ್ರೆ ನಾವೆರಡಕ್ಕೂ ಅಪ್ಲೈ ಮಾಡಿ ವರ್ಕ್ ಮಾಡ್ತೀವಿ ಅಂತಕ್ಕಂಥ ಇಂಟೆನ್ಷನ್ಸ್ ಇದ್ದರೆ ನೀವು ಬೇಕಾದ್ರೆ ಕಾಲ್ ಮಾಡಿ ಕೇಳ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ, ಆಯಿತಾ? ಸೊ ಇದು ಯಾವುದೇ ಕಾರಣಕ್ಕೂ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಅಲ್ಲ. ಆಮೇಲೆ ತುಂಬಾ ಜನ ಇದರ ಲಿಸ್ಟ್ ಹೇಗೆ ಬಿಡ್ತಾರೆ ಸರ್, ಹಾಗೆ ಹೇಗೆ ಅಂತ ಕೇಳಿದ್ರು. ನೋಡಿ, ಇದರ ಆಯ್ಕೆಯ ಪ್ರಕ್ರಿಯೆಗಳನ್ನ ಅವ್ರು ಯಾವ ರೀತಿ ಆಯ್ಕೆ ಮಾಡ್ತಾರೆ ಅನ್ನಲಿಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮತ್ತೊಂದು ಜ್ಞಾಪನಾ ಪತ್ರದಲ್ಲಿ ಪ್ರತ್ಯೇಕವಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ ಅಂತ ಇಲಾಖೆಯವರು ಹೇಳಿದ್ದಾರೆ. ಇದನ್ನು ನಾನು ಹೇಳ್ತಾ ಇಲ್ಲ, ನೋಡಿ ಇಲ್ಲೇ ಇದೆ ಇಲ್ಲಿ. ಸೊ here we go, ನೋಡಿ ಅದನ್ನು ಅಂಡರ್ಲೈನ್ ಮಾಡ್ಬಿಡ್ತೀನಿ. ಅತಿಥಿ ಉಪನ್ಯಾಸಕ ಮತ್ತು ಶಿಕ್ಷಕರ ಆಯ್ಕೆ ವಿಧಾನ ಅಂತಿದೆ ಇಲ್ಲಿ. ನೋಡಿ, ಅಬ್ಸರ್ವ್ ಮಾಡಿ. ಸದರಿ ಅತಿಥಿ ಉಪನ್ಯಾಸಕರು ಶಿಕ್ಷಕರ ಆಯ್ಕೆ ವಿಧಾನದ ಬಗ್ಗೆ ಪ್ರತ್ಯೇಕವಾಗಿ ಮಾರ್ಗಸೂಚಿಯನ್ನ ಶೀಘ್ರದಲ್ಲೇ ನೀಡಲಾಗುವುದು. ಅರ್ಥ ಆಯ್ತಾ ನಿಮ್ಗೆ? ಸೊ ಯಾವ ತರ ಆಯ್ಕೆ ಮಾಡ್ಕೋತಾರೆ ಅಂತ ಅವ್ರು ಹೇಳ್ತಾರೆ. ಅವರು ಫಸ್ಟ್ ನೀವೇನ್ ಮಾಡಬೇಕು, ಮೊದಲು ಅಪ್ಲಿಕೇಶನ್ ಹಾಕಿ. ಈಗ ಆ ಅರ್ಜಿ ನಮೂನೆಯಲ್ಲಿ ಎಲ್ಲ ಒಂದು ಡೀಟೇಲ್ಸ್ನ ಕೊಟ್ಟಿದ್ದಾರೆ. ನೀವು ಸ್ನಾತಕೋತ್ತರ ಪದವಿ ಆಗಿದ್ರೆ ಅದನ್ನ ನೀವು ಅಲ್ಲಿ ಬರ್ಕೊಳ್ಬೋದು. ಅಥವಾ ನಿಮ್ಮದು ಡಿಗ್ರಿ ಆಗಿದ್ರೆ ಡಿಗ್ರಿ ನಿಮ್ಮ ಇಯರ್ ಆಫ್ ಪಾಸಿಂಗ್ ಆಗಿರ್ಬೋದು, ನೀವು ತಗೊಂಡಂಥ ಮಾರ್ಕ್ಸು, ಗರಿಷ್ಠ ಮತ್ತು ಕನಿ ಪಡ್ಕೊಂಡಂಥ ಅಂಕಗಳು ಮತ್ತು ಪರ್ಸೆಂಟೇಜ್ ಎಲ್ಲವನ್ನ ಮೆನ್ಷನ್ ಮಾಡಿ. ಬಿ ಎಡ್ ಆಗಿದ್ರೆ ಬಿ ಎಡ್ ಆಗಿದೆ ಅಂತ ತೋರಿಸಿ ಅಲ್ಲಿ, ಡಿ ಎಡ್ ಆಗಿದ್ರೆ ಡಿ ಎಡ್ ಆಗಿದೆ ಅಂತ ತೋರಿಸಿ ಅಷ್ಟೇ. ಆಮೇಲೆ ಅದರಿಂದ ಆಚೆಗೆ ಇನ್ನೂ ಕೂಡ ಬೇರೆ ಬೇರೆ ಕ್ವಾಲಿಫಿಕೇಶನ್ ಮಾಡಿದ್ರೆ ಇತರೆ ಅಂತಕ್ಕಂಥ ಒಂದು ಕಾಲಮ್ ಇದೆ, ನೀವು ಅಲ್ಲಿ ತೋರಿಸ್ಬೋದು. ಬೇಕಾದ್ರೆ ಅದ ಒಂದು ಅಪ್ಲಿಕೇಶನ್ ಫಾರ್ಮೇಟ್ ಹೇಗಿರುತ್ತೆ ಇಲ್ಲಿ ನೋಡಿ, ಇಲ್ಲಿ here we go. ನೋಡಿ, ಇದೇ ಅಪ್ಲಿಕೇಶನ್ ಫಾರ್ಮೇಟು. ನಾನು ಏನು ಮಾಡಿದ್ದೀನಿ ಈಗ ಸುತ್ತೋಲೆ ಮತ್ತು ಅಪ್ಲಿಕೇಶನ್ ಫಾರ್ಮೇಟು ಎರಡನ್ನೂ ಒಂದೇ ಪಿ ಡಿ ಎಫ್ ಅಲ್ಲಿ ಮರ್ಜ್ ಮಾಡಿ ನಿಮಗೆ ಎಲ್ಲೂ ಕನ್ಫ್ಯೂಸ್ ಆಗ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ತುಂಬಾ ಜನ ಕೇಳಿದ್ರು ಸರ್ ಯಾರಿಗೆ ಅಡ್ರೆಸ್ ಮಾಡಬೇಕು ಅಂತ. ನೋಡಿ, ಇಲ್ಲಿ ನಿಮ್ಮ ಅರ್ಜಿ ನಮೂನೆ ಎಡಭಾಗದಲ್ಲಿ ಹೇಳಿದ್ದಾರೆ ಗೆ ಅನ್ಬಿಟ್ಟು, it is a to ಅದು ಜಿಲ್ಲಾಧಿಕಾರಿಗಳು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ. ಈಗ ಮೈಸೂರು ಜಿಲ್ಲೆ ವ್ಯಾಪ್ತಿಗೆ ಬರ್ತಕ್ಕಂಥ ಆಸ್ಪಿರೆಂಟ್ಸ್ ಯಾರಿದ್ದಾರೆ ಈ ಇಲಾಖೆಯಲ್ಲಿ ವರ್ಕ್ ಮಾಡಬೇಕು ಅಂತ ಅನ್ಕೊಂಡಿರೋರು, ಅವರು ಮೈಸೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕು. ಅದೇ ಅಡ್ರೆಸ್ ಕೊಟ್ಟಿದಾರಲ್ಲ ಇಲ್ಲಿ, ಆಯ್ತಾ? ಇದಾದ್ಮೇಲೆ ಇಲ್ಲಿ ನಿಮ್ಮ ಫೋಟೋ ಹಾಕಬೇಕು, ಭಾವಚಿತ್ರವನ್ನ. ಸೊ ನಿನ್ನೆ ಹೇಳಿದ್ದೀನಿ, ಅದು ಪದೇ ಪದೇ ರಿಪಿಟೇಷನ್ ಆಗೋದು ಬೇಡ. ನೋಡಿ, ಇಲ್ಲೆಲ್ಲ ಪರ್ಸನಲ್ ಇನ್ಫಾರ್ಮೇಷನ್ ಎಲ್ಲ ಬರ್ಕೊಳ್ಬೇಕು, ಆಯ್ತಾ? ನೋಡಿ, ಇಲ್ಲಿ ನಿಮ್ಮ ವಿದ್ಯಾರ್ಹತೆ ಕೇಳಿದ್ರೆ ಇಲ್ಲಿ ಪಿ ಜಿ ಆಗಿದ್ರೆ ಪಿ ಜಿ ಬಗ್ಗೆ ಡೀಟೇಲ್ಸ್ ಬರ್ಕೊಳ್ಳಿ ಇಲ್ಲಿ, ಅಥವಾ ಡಿಗ್ರಿ ಆಗಿದ್ರೆ ಅದ್ರ ಬಗ್ಗೆ, ಬಿ ಎಡ್ ಆಗಿದ್ರೆ ಬಿ ಎಡ್ ಬಗ್ಗೆ ಡೀಟೇಲ್ಸ್ ಬರ್ಕೋಬೇಕು. ಬೇರೆ ಕ್ವಾಲಿಫಿಕೇಶನ್ ಇದ್ರೆ ಅದನ್ನು ಬರ್ಕೊಳ್ಳಿ ಇಲ್ಲಿ. ಅಥವಾ ಯಾವುದಾದ್ರೂ ಇದಕ್ಕಿಂತ ಮುಂಚೆ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಇದ್ರೆ ಅದನ್ನ ಇಲ್ಲಿ ತೋರಿಸ್ಬೋದು, ಅದನ್ನ ಇಲ್ಲಿ ಬರ್ಕೊಳ್ಬೇಕು.
ಇವೆಲ್ಲ ಆದಮೇಲೆ ನೋಡಿ, ಇಲ್ಲಿ ಮೇಲ್ಗಡೆ ಅಡ್ರೆಸ್ ಇದೆಯಲ್ಲ, ಜಿಲ್ಲಾಧಿಕಾರಿಗಳು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಮೈಸೂರು ಜಿಲ್ಲೆ, ಮೈಸೂರು ಮೈಸೂರು ಆದರೆ ಅಥವಾ ಬೇರೆ ಜಿಲ್ಲೆ ಆದರೆ ಬೇರೆ ಜಿಲ್ಲೆಯಲ್ಲಿ ಬರ್ಕೊಳ್ಬೇಕಷ್ಟೇ ಅಲ್ಲಿ, ಆಯ್ತಾ? ಇನ್ನು ನೆಕ್ಸ್ಟು ಈ ಅರ್ಜಿ ನಮೂನೆ ಜೊತೆಗೆ ಫಿಲ್ ಮಾಡಾದ್ಮೇಲೆ ವೆರಿ ಇಂಪಾರ್ಟೆಂಟ್ಲಿ ಇವೆಲ್ಲ ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಬೇಕು. ಆಮೇಲೆ ಬರೀ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಂಗಿಲ್ಲ, ಸೆಲ್ಫ್ ಅಟೆಸ್ಟೆಡ್ ಮಾಡೇ ಕಳಿಸ್ಬೇಕು. ನೀವು ಎಲ್ಲ ನಿಮ್ಮ ಸೆಟ್ಸ್ ಆಫ್ ಕಾಪೀಸನ್ನು ಒಂದು ಸೆಟ್ಟು ಜೆರಾಕ್ಸ್ ಮಾಡಿಸ್ಕೊಳ್ಳಿ. ಸೊ ಅದ್ರ ಕೆಳಗಡೆ ನಿಮ್ಮ ಸೆಲ್ಫ್ ಅಟೆಸ್ಟೆಡನ್ನು ಮಾಡಿ ಅವ್ರ ಅಡ್ರೆಸ್ಗೆ ಸಬ್ಮಿಟ್ ಮಾಡಬೇಕಷ್ಟೇ. ಇಲ್ಲಿ ನೋಡಿ ಏನೇನು ಕೊಡಬೇಕು, S S L C marks card ಕೊಡಿ, ಡಿಗ್ರಿ ಮಾರ್ಕ್ಸ್ ಕಾರ್ಡ್ಸು ಜೆರಾಕ್ಸ್ ಮಾಡಿಸಿ ಸೆಲ್ಫ್ ಅಟೆಸ್ಟೆಡ್ ಮಾಡಬೇಕಾಗುತ್ತೆ. All related qualification marks card certificates, ಶೈಕ್ಷಣಿಕ ದಾಖಲೆಗಳು. ಸೊ ನೀವೇನೇನೆಲ್ಲ ಮಾಡಿರ್ತೀರ ಬೇಕಾದ್ರೆ ಎಲ್ಲವನ್ನ ಅದನ್ನು ಪ್ರೊವೈಡ್ ಮಾಡಿ, ಅದೆಲ್ಲವನ್ನ ನೋಡ್ಬಿಟ್ಟು ಅವ್ರು ಆಯ್ಕೆ ಮಾಡ್ತಾರೆ ನಿಮಗೆ. ಸೊ ನಿಮ್ಮ ಮೆರಿಟು ಅಥವಾ ನಿಮ್ಮ ಸ್ಕೋರ್ನ ಕನ್ಸಿಡರ್ ಮಾಡಿ ಅವ್ರು ಆಯ್ಕೆ ಮಾಡ್ಬೋದು ಮೇ ಬಿ. ಇನ್ನು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟು, ಸೇವಾ ಪ್ರಮಾಣ ಪತ್ರ ಈ ಮುಂಚೆ ಎಲ್ಲಾದರೂ ಮಾಡಿದರೆ, ಇನ್ನು I D proof ಮತ್ತು ಅಡ್ರೆಸ್ ಪ್ರೂಫ್ ಮತ್ತು ಎರಡು ಇತ್ತೀಚಿನ ಪಾಸ್ಪೋರ್ಟ್ ಫೋಟೋಸು, ಟೋಟಲ್ ಆಗಿ ಒಂದು ಮೂರು ಫೋಟೋ ಬೇಕಾಗುತ್ತೆ. ಸೊ ಒಂದು ಫೋಟೋವನ್ನು ನೋಡಿ ಈ ಅರ್ಜಿ ನಮೂನೆಗೆ ಬಲಭಾಗದಲ್ಲಿ ಅಟ್ಯಾಚ್ ಮಾಡಲಿಕ್ಕೆ, ಇನ್ನೆರಡು ಫೋಟೋವನ್ನು ಅವ್ರು ಇಟ್ಕೋತಾರೆ. ಸೊ ಅವರಿಗೆ ಬೇಕಲ್ಲ ಅದೊಂದು ಡಿಪಾರ್ಟ್ಮೆಂಟ್ ರೂಲ್ಸು ಎಲ್ಲ ಅಲ್ಲಿ ಎಲ್ಲೆಲ್ಲಿ ಅಟ್ಯಾಚ್ ಮಾಡ್ತಾರೋ ಗೊತ್ತಿಲ್ಲ ಅದನ್ನು. ಸೊ ಒಟ್ಟಾರೆಯಾಗಿ ಒಂದು ಮೂರು ಪಾಸ್ಪೋರ್ಟ್ ಫೋಟೋಸನ್ನು ನೀವಿಲ್ಲಿ ಕ್ಯಾರಿ ಮಾಡಬೇಕಾಗುತ್ತೆ. ಸೊ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ ನೋಡಿ, ಇವತ್ತಿಂದ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು, ಸೊ ಲಾಸ್ಟ್ ಡೇಟ್ ಇದೆ. ಸೊ ದಯಮಾಡಿ, ಆಮೇಲೆ ಆನ್ಲೈನ್ ಅಪ್ಲಿಕೇಶನ್ ಲಿಂಕ್ ಎಲ್ಲ ಇಲ್ಲ ಇದು, it's a purely offline application process. Application ಅವರೇ ಕೊಟ್ಟಿದ್ದಾರೆ, ಅದನ್ನು ಡೌನ್ಲೋಡ್ ಮಾಡಿ ಅದನ್ನು ಫಿಲ್ ಮಾಡಿ ನಾವು ಆ ಒಂದು ಅಡ್ರೆಸ್ಗೆ ಇದನ್ನು ಸಬ್ಮಿಟ್ ಮಾಡಬೇಕಾಗತ್ತೆ, ಆಯಿತಾ? ಸೊ ಇದಿಷ್ಟು ನೋಡೋಣ. ಈಗ ಆಯ್ಕೆ ಪ್ರಕ್ರಿಯೆ ಬಗ್ಗೆ ಲಿಸ್ಟ್ ಹೇಗೆ ಬಿಡಬೇಕು ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕವಾಗಿ ನಾವು ಮತ್ತೊಂದು ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡ್ತೀವಿ ಅಂತ ಅವರೇ ಹೇಳಿದರೆ, ಅದನ್ನು ಈಗಷ್ಟೇ ಹೇಳಿದ್ದೀನಿ, ಅಂಡರ್ಲೈನ್ ಮಾಡಿ. ಸೊ ಆಲ್ಮೋಸ್ಟ್ ನಿನ್ನೆ ಕೇಳಿದಂತೆ ಎಲ್ಲ ಪ್ರಶ್ನೆಗಳಿಗೂ ಆನ್ಸರ್ ಹೋಗಿದೆ ಅಂತ ಭಾವಿಸ್ತಾ ಈ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದ. ಇದಕ್ಕೂ ಮೀರಿ ಡೌಟ್ಸ್ ಇದ್ರೆ ಅಲ್ಲಿ ಹೆಲ್ಪ್ ಲೈನ್ಸ್ ನಂಬರ್ಸ್ ಇದೆ, ಜಿಮೇಲ್ ಇದೆ, ವೆಬ್ಸೈಟ್ ಇದೆ, ಅಲ್ಲಿ ನೀವು ಹೋಗ್ಬಿಟ್ಟು ನೀವು ಅಲ್ಲಿ ಬ್ರೌಸ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕ್ಬೋದು. ಸೊ ಸಾಧ್ಯ ಆದರೆ ಕಮೆಂಟ್ಸ್ ಮಾಡಿ, ಇನ್ನೂ ಡೌಟ್ಸ್ ಇದ್ದರೆ ನಾನು ಅದನ್ನು ಕಮೆಂಟ್ಸನ್ನು ನಾನು ಓದ್ಕೊಂಡು ಏನಾದರೂ ಅದಕ್ಕೆ ಪೂರಕವಾದಂಥ ಆನ್ಸರ್ಸ್ ಎಲ್ಲಿ ಸಿಗುತ್ತೆ ಅಂತ ನಾನು ಅದನ್ನು ಕೇಳ್ಕೊಂಡು ಬೇಕಾದ್ರೆ ನಿಮಗೆ ಆನ್ಸರ್ ಮಾಡ್ತೀನಿ. So thank you so much for watching this video.